ಅಂತರಿಕ್ಷಕ್ಕೆ ಹೋಗುವ ಗಗನಯಾನಿಗಳು ಬಳಸುವ space suite ಬಿಳಿ ಬಣ್ಣದಲ್ಲಿ ಮಾತ್ರ ಯಾಕೆ ಇರುತ್ತೆ ಮತ್ತು ಈ ರೀತಿ ಒಂದು ಜೊತೆ ಸ್ಪೇಸ್ ಸೂಟ್ಗೆ ಎಷ್ಟು ಕೋಟಿ ಗೊತ್ತಾ? ಉಗ್ರಗಾಮಿ ಒಸಾಮಾ ಬಿನ್ ಲಾಡನ್ ದಿನಾಲೂ ತಪ್ಪದೆ ನೋಡ್ತಿದ್ದ ಫಿಲ್ಮ್ ಬಗ್ಗೆ ನಿಮಗೆ ಗೊತ್ತಾ? ಅಷ್ಟಕ್ಕೂ ಆ ಫಿಲ್ಮ್ ಆದ್ರೂ ಯಾವುದು? ಭೂಮಿ ಮೇಲಿರೋ ಬಹುತೇಕ ಜೀವಿಗಳು ಕೆಂಪು ಬಣ್ಣದ ರಕ್ತವನ್ನೇ ಹೊಂದಿರ್ತಾವೆ. ಆದ್ರೆ ನೀವು ಯಾವತ್ತಾದ್ರೂ ನೀಲಿ ಬಣ್ಣದ ರಕ್ತ ಹೊಂದಿರೋ ಪ್ರಾಣಿ ಬಗ್ಗೆ ಕೇಳಿದ್ದೀರಾ? ಹಾಗೂ ಪ್ರಸ್ತುತ ದಿನಗಳಲ್ಲಿ ಎಚ್ I V ಅಥವಾ ಏಡ್ಸ್ ಎಂಬ ಮಹಾಮಾರಿ ರೋಗದಿಂದ ಪ್ರತಿ ವರ್ಷ ಎಷ್ಟು ಕೋಟಿ ಚಿಕ್ಕ ಕಂದಮ್ಮಗಳು ಬಲಿಯಾಗ್ತಿದ್ದಾವೆ ಗೊತ್ತಾ? ಏನು ಅರಿಯದ ಈ ಮುದ್ದು ಕಂದಮ್ಮಗಳಿಗೆ ಯಾಕೆ ಈ ಏಡ್ಸ್ ಎಂಬ ಮಹಾಮಾರಿ ಬರ್ತಿದೆ ಗೊತ್ತಾ? ಮತ್ತು ಬಾಲ್ಡ್ ಈಗಲ್ ಅನ್ನೋ ಜಾತಿಗೆ ಸೇರಿದ ಗರುಡಗಳು ತಾವು ಹಾರಾಡೋದಕ್ಕೆ ಸಹಕಾರಿಯಾಗಿರೋ ತಮ್ಮ ರೆಕ್ಕೆಗಳನ್ನೇ ತಾವೇ ಯಾಕೆ ಕಟ್ ಮಾಡಿಕೊಳ್ತಾವೆ? ಏರ್ಪೋರ್ಟ್ಗಳಲ್ಲಿ ಕಿತ್ತಳೆ ಹಣ್ಣನ್ನ ಕೊಂಡೊಯ್ದ್ರೆ ಏನು ಮಾಡ್ತಾರೆ ಗೊತ್ತಾ? ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ಫೋಟೋ ನಿಮ್ಮ ಮೈಂಡ್ ಹಾಗೂ ಐಸ್ಗಳು ನಿಮ್ಮನ್ನ ಮೋಸ ಮಾಡ್ತಾವೆ ಅಂತ ಕ್ಲಿಯರ್ ಆಗಿ ಹೇಳುತ್ತಂತೆ. ಮತ್ತು ಅದೇಗೆ ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ನಮ್ಮೆಲ್ರಿಗೂ ಗೊತ್ತಿರೋ ತರ ಅಂತರಿಕ್ಷದಲ್ಲಿ ಮನುಷ್ಯ ಜೀವಿಸೋದಕ್ಕೆ ಅಸಾಧ್ಯಕರ ವಾತಾವರಣ ಮತ್ತು ಆಕ್ಸಿಜನ್ ಇಲ್ಲದೆ ಇರೋದ್ರಿಂದ ಗಗನಯಾನಿಗಳು ಈ ರೀತಿ ಸ್ಪೇಸ್ ಸೂಟ್ಗಳನ್ನು ಧರಿಸಿಕೊಂಡು ಅಂತರಿಕ್ಷಕ್ಕೆ ಹೋಗ್ತಾರೆ. ಆದ್ರೆ ಎಲ್ಲಾ ಸ್ಪೇಸ್ ಸೂಟ್ಗಳು ಬರೀ ಬಿಳಿ ಬಣ್ಣದಲ್ಲಿ ಮಾತ್ರ ಯಾಕೆ ಇರ್ತವೆ ಗೊತ್ತಾ? ಹೌದು, ಅಸಲಿಗೆ ಅಂತರಿಕ್ಷದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಸೂರ್ಯನ ಬೆಳಕು ಇರೋದ್ರಿಂದ ಬಿಳಿ ಬಣ್ಣದ ಶೂಟ್ ಹಾಕಿಕೊಂಡಾಗ ಬಿಳಿ ಬಣ್ಣ ಅನ್ನೋದು ಸನ್ಲೈಟ್ ಅನ್ನು ಅಬ್ಸರ್ವ್ ಮಾಡಿಕೊಳ್ಳದೆ ಸನ್ಲೈಟ್ ಅನ್ನು ರಿಫ್ಲೆಕ್ಟ್ ಮಾಡುತ್ತೆ. ಆದ್ರಿಂದ ಉಳಿದ ಎಲ್ಲಾ ಬಣ್ಣಗಳು ಸನ್ಲೈಟ್ ಅನ್ನು ಅಬ್ಸರ್ವ್ ಮಾಡಿಕೊಳ್ಳೋದ್ರಿಂದ ಗಗನಯಾನಿಗಳಿಗೆ ಬಿಸಿ ಶಾಖದ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಈ ರೀತಿ ಬಿಳಿ ಬಣ್ಣದ ಸ್ಪೇಸ್ ಸೂಟ್ ಅನ್ನ ಧರಿಸ್ತಾರೆ. ಮತ್ತು ಈ ಸ್ಪೇಸ್ ಸೂಟ್ಗಳು ದುಬಾರಿ ಬೆಲೆಯನ್ನ ಹೊಂದಿರ್ತವೆ. ಒಂದು ಜೊತೆ ಸ್ಪೇಸ್ ಸೂಟ್ಗೆ ಸುಮಾರು ಎಂಬತ್ನಾಲ್ಕು ಕೋಟಿ ರೂಪಾಯಿ ಬೆಲೆ ಬಾಳ್ತಾವಂತೆ. ಫ್ಯಾಕ್ಟ್ ನಂಬರ್ ಟು, ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಎಚ್ I V ಇದ್ರೆ ಅಂದ್ರೆ ಏಡ್ಸ್ ಇದ್ರೆ ಆತ ಬೇರೊಬ್ಬ ಮಹಿಳೆಯ ಜೊತೆಗೆ ದೈಹಿಕ ಸಂಪರ್ಕವಿಟ್ಟುಕೊಂಡು ಸಂಭೋಗ ಮಾಡಿದ್ರೆ ಖಂಡಿತ ಮಹಿಳೆಗೂ ಎಚ್ I V ಸೋಂಕು ಸೋಕಿ ಏಡ್ಸ್ ರೋಗ ಬರುತ್ತೆ. ಮತ್ತು ಪ್ರತಿ ವರ್ಷ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನರಲ್ಲಿ ಈ ರೋಗ ಪತ್ತೆಯಾಗ್ತಿದೆ. ಆದ್ರೆ ದುಃಖಕರ ಸಂಗತಿ ಅಂದ್ರೆ ಏನು ಅರಿಯದ ಅಮಾಯಕ ಚಿಕ್ಕ ಪುಟ್ಟ ಮಕ್ಕಳಲ್ಲೂ ಸಹ ಯಾಕೆ ಈ ಏಡ್ಸ್ ರೋಗ ಕಂಡು ಬರ್ತಿದೆ ಅಂತ ಮಾತ್ರ ತಿಳಿದು ಬರ್ತಾ ಇಲ್ಲ. ಮತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸಂಸ್ಥೆಯ ರಿಪೋರ್ಟ್ ಪ್ರಕಾರ ಪ್ರತಿ ವರ್ಷ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಮಕ್ಕಳು ಈ ಏಡ್ಸ್ ರೋಗಕ್ಕೆ ಬಲಿಯಾಗ್ತಿದ್ದಾರಂತೆ. ಆದ್ರಿಂದ ಅಮೆರಿಕದ ವಿಜ್ಞಾನಿಗಳು ಕಷ್ಟಪಟ್ಟು ಪಣತೊಟ್ಟು ಹಗಲು ರಾತ್ರಿ ರಿಸರ್ಚ್ ಮಾಡಿ ಈ ಮಹಾಮಾರಿ ರೋಗವನ್ನು ನಾಶ ಮಾಡೋದಕ್ಕೆ ಔಷಧಿ ತಯಾರಿಸ್ತಿದ್ದಾರೆ. ಆದ್ರಿಂದ ವಿಜ್ಞಾನಿಗಳ ಈ ರಿಸರ್ಚ್ ಬೇಗ ಫಲಿಸಲಿ, ಆದಷ್ಟು ಬೇಗ ಔಷಧಿ ತಯಾರಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸೋಣ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ನಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number three, ಉಗ್ರಗಾಮಿ ಒಸಾಮಾ ಬಿನ್ ಲಾಡನ್ ಪೊಲೀಸರ ಸೆರೆಯಾದಾಗ ಆತನ ಬಳಿ ಇದ್ದ ಎಲ್ಲ ವಸ್ತುಗಳನ್ನು ಚೆಕ್ ಮಾಡಲಾಗುತ್ತೆ. ಆಗ ಆತನ ಬಳಿ ಒಂದು ಕಂಪ್ಯೂಟರ್ ಕೂಡ ಇತ್ತಂತೆ. ಮತ್ತು ಆ ಕಂಪ್ಯೂಟರ್ನಲ್ಲಿ ಆತ ಯಾವುದೇ ರೀತಿ ಗುಪ್ತ ಮಾಹಿತಿನ ಇಟ್ಟಿರೋದಿಲ್ಲ. ಬದಲಿಗೆ ಆ ಕಂಪ್ಯೂಟರ್ನಲ್ಲಿ where in the world is Osama bin Laden ಅನ್ನು ಆತನ ವಿರುದ್ಧ ತೆಗೆದ ಫಿಲ್ಮ್ ಒಂದು ಮಾತ್ರ ಇತ್ತಂತೆ. ಮತ್ತು ಆತನ ಬಗೆಗಿನ ಆ ಫಿಲ್ಮನ್ನ ಆತನೇ ನೋಡುತ್ತಾ ಆ ಫಿಲ್ಮಲ್ಲಿ ನಟಿಸಿದ ನಟ, ನಟಿ ಮತ್ತು ನಿರ್ದೇಶಕರನ್ನ ಕೊಲೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ರಂತೆ.
ಈಗ ನಾವು ತಿಳಿದುಕೊಂಡ ಪ್ರೊಸೆಸ್ ಎಲ್ಲ.
ಆದ್ರೆ ಅಷ್ಟರಲ್ಲಿ ಈತ ಪೊಲೀಸರ ವಶವಾಗಿ ಬಿಡ್ತಾನೆ.
ಫ್ಯಾಕ್ಟ್ ನಂಬರ್ ಫೋರ್, ಕೆಲವೊಮ್ಮೆ ಕೋಳಿ ಮತ್ತು ಹುಂಜದಂಥ ಪಕ್ಷಿಗಳ ರೆಕ್ಕೆ ಪುಕ್ಕ ಈ ರೀತಿ ಉದುರಿ ಬೀಳೋದ್ರ ಬಗ್ಗೆ ತಾವು ಕೇಳಿಯೇ ಇರ್ತೀರಿ ಮತ್ತು ಕೋಳಿ ಸಾಕಾಣಿಕೆ ಮಾಡುವವರು ಈ ದೃಶ್ಯವನ್ನು ಅತಿ ಸಮೀಪದಿಂದಾನೇ ನೋಡಿರ್ತಾರೆ. ಆದರೆ ನೀವು ಯಾವತ್ತಾದರೂ ಬೇಕಂತಾನೆ ರೆಕ್ಕೆ ಪುಕ್ಕಗಳನ್ನ ತನ್ನ ದೇಹದಿಂದ ಕಿತ್ತುಕೊಳ್ಳುವ ಪಕ್ಷಿ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ಬಾಲ್ಡ್ ಈಗಲ್ ಅನ್ನೋ ಗರುಡಗಳ ಯಾವುದಾದ್ರೂ ಒಂದು ಬದಿಯ ರೆಕ್ಕೆಯ ಪುಚ್ಚ ಬಿಚ್ಚಿ ಹೋದ್ರೆ ಹಾರುವಾಗ ಬ್ಯಾಲೆನ್ಸ್ ಅನ್ನ ಕಾಯ್ದಿರಿಸಿಕೊಳ್ಳೋದಕ್ಕಾಗಿ ತನ್ನ ಇನ್ನೊಂದು ಬದಿಯ ರೆಕ್ಕೆ ಪುಚ್ಚವನ್ನ ತಾನೇ ಕಿತ್ತು ಬಿಸಾಡುತ್ತಂತೆ. ಫ್ಯಾಕ್ಟ್ ನಂಬರ್ ಫೈವ್, ಭೂಮಿ ಮೇಲಿರುವ ಎಲ್ಲ ಬಹುತೇಕ ಜೀವಿಗಳಂತೆ ಏಡಿಗಳು ಸಹ ಕೆಂಪು ಬಣ್ಣದ ರಕ್ತವನ್ನೇ ಹೊಂದಿರ್ತಾವೆ. ಆದರೆ ಯಾವಾಗ ಏಡಿಗಳು ನೀರು ಬಿಟ್ಟು ನೆಲದ ಮೇಲೆ ಬರ್ತಾವೋ, ಅಂದ್ರೆ ಯಾವಾಗ ಏಡಿಗಳು ವಾತಾವರಣದಲ್ಲಿರುವ ಆಕ್ಸಿಜನ್ ಸಂಪರ್ಕಕ್ಕೆ ಬರ್ತಾವೋ, ಆಗ ಏಡಿಗಳ ರಕ್ತ ಅನ್ನೋದು ಕೆಂಪು ಬಣ್ಣದಿಂದ ಗಡು ನೀಲಿ ಬಣ್ಣಕ್ಕೆ ತಿರುಗುತ್ತಂತೆ. ಮತ್ತು ಪುನಃ ನೀರಿಗೆ ಹೋದ್ರೆ ರಕ್ತ ಕೂಡ ಪುನಃ ನೀಲಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ಬದಲಾಗುತ್ತಂತೆ. ಅಮೇಜಿಂಗ್ ಅಲ್ವಾ? ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ನಾಲೆಜ್ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.